ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯರಾಗಿರ್ತಕ್ಕಂಥ ಸಮಾಜದ ಒಂದು ಮಠದ ನೇತೃತ್ವವನ್ನು ವಹಿಸಿ ಭಾಳ ಸಮಾಜದ ಬಗ್ಗೆ ಚಿಂತನೆಯನ್ನು ಮಾಡಿ ಸಮಾಜವನ್ನು ತಿತ್ತಕ್ಕಂಥ, ಸಮಾಜವನ್ನು ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಪರಮಪೂಜ್ಯರಾಗಿರ್ತಕ್ಕಂಥ ಸಿದ್ದರಾಜ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರ್ತಕ್ಕಂಥ ಆತ್ಮೀಯ ಮಿತ್ರ ಚನ್ನಕೇಶ್ವರ್ ಅವರೇ, ಪ್ರಗತಿಪರ ಚಿಂತಕರು, ಹೋರಾಟಗಾರರಾಗಿರ್ತಕ್ಕಂಥ ಚೇತನ್ರವರೇ, ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಜಯರಾಮಣ್ಣವರೇ, ಇದೀಗ ತಾನೇ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರ್ತಕ್ಕಂಥ ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಆತ್ಮೀಯರು ಆದಂಥ ರಮೇಶ್ ಅಣ್ಣವರೇ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸಂಘಟನೆಗಳ ಮುಖಂಡರುಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅಂಬೇಡ್ಕರ್ ಅವರ, ಬಸವಣ್ಣವರ, ಜಗಜೀವನ್ ರಾಮ್ನವರ ಆತ್ಮೀಯ ಹೋರಾಟದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಬಂಧು ಭಗಿನಿಯರೇ, ಎಲ್ಲ ಆತ್ಮೀಯರೇ, ಮಾಧ್ಯಮದ ಸ್ನೇಹಿತರೆ, ಮಾ ಚನ್ನಕೇಶ್ವರ್ ಅವರ ಆತ್ಮೀಯ ಮಿತ್ರ ಸಹೋದರ ಚನ್ನಕೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅಂಬೇಡ್ಕರ್ ಅವರಿಗೆ, ಜಗಜೀವನ್ ರಾಮ್ನವರಿಗೆ ಮತ್ತು ಬಸವಣ್ಣವ್ರಿಗೆ ಒಂದು ಗೌರವ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಸಮಾಜದಲ್ಲಿ ಇರ್ತಕ್ಕಂಥ ದಲಿತರಿಗೆ ಮತ್ತು ಅಹಿಂದ ಚಿಂತನೆಯನ್ನು ಹೊಂದಿರತಕ್ಕ ಅಡಿಯಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಹಾದಿಯಲ್ಲಿ ಸಮಾಜದ ಪ್ರತಿಯೊಬ್ಬರು ನಡಿಬೇಕು ಅಂತಕ್ಕಂಥದ್ದನ್ನು ಒಂದು ಕಾರ್ಯಕ್ರಮವನ್ನು ಮಾಡಿ ಎಲ್ಲ ಹೋರಾಟಗಾರರನ್ನು ಸೇರಿಸಿ ಸ್ವಾಮೀಜಿಗಳ ಕೈಯಲ್ಲಿ ಒಂದು ಆಶೀರ್ವಚನ ಮಾಡಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು ಶ್ಲಾಘನೀಯ ಕಾರ್ಯ. ಎಲ್ಲ ನಮ್ಮ ದಲಿತ ಪರರು ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳು ಒಂದು ವೇದಿಕೆಯಲ್ಲಿ ಒಗ್ಗೂಡಿ ತಮ್ಮ ಹಕ್ಕುಗಳಿಗೆ ಹೋರಾಟವನ್ನು ಮಾಡತಕ್ಕಂಥ ಸಂದರ್ಭ ಇವತ್ತು ಅನಿವಾರ್ಯವಾಗಿದೆ. ಇವತ್ತು ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ದಲಿತ ಪರ, ಅಹಿಂದ ವರ್ಗಗಳ ಪರ ಭಾಳ ಗಟ್ಟಿಯಾಗಿ ನಿಂತು ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಆ ಸರ್ಕಾರದಲ್ಲಿ ನಾನು ಒಬ್ಬ ಶಾಸಕನಾಗಿರ್ತಕ್ಕಂಥದ್ದು ಮೀಸಲು ವಿಧಾನಸಭಾ ಕ್ಷೇತ್ರದಿಂದ ನನ್ನ ಸೌಭಾಗ್ಯ ಅಂತ ಹೇಳಿ ನನ್ನ ಚುನಾವಣೆಗೆ ಶ್ರಮಿಸಿದಂಥವ್ರು ಇಲ್ಲೆಲ್ಲ ಅನೇಕ ಮಂದಿ ಇದ್ದೀರಾ. ನಿಮ್ಮೆಲ್ಲರ ಜೊತೆಯಲ್ಲಿ ಇರ್ತೀನಿ, ನಿಮ್ಮ ಸಂಘಟನೆ ಜೊತೆಯಲ್ಲಿ ಇರ್ತೀನಿ. ನಿಮಗೆ ಅಂಬೇಡ್ಕರ್ ಅವರ, ಬಸವಣ್ಣವರ, ಜಗಜೀವನ್ ರಾಮ್ನವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ, ನಿಮ್ಮ ಹೋರಾಟಕ್ಕೆ ಜಯವಾಗಲಿ ಅಂತ ಹೇಳಿ ನನಗೆ ಒಂದೂವರೆ ಗಂಟೆಗೆ ಒಂದು ಸಮಿತಿ ಸಭೆ ಇರೋದ್ರಿಂದ ವಿಧಾನಸೌಧದಲ್ಲಿ ನಾನು ಹೊರಡಬೇಕಾಗಿದೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ, ಸಭೆಯನ್ನು ಮುಂದುವರಿಸಿ ಅಂತ ನಾನು ಕೇಳಿಕೊಂಡು ಬಸವಣ್ಣವರ ಮತ್ತು ಅಂಬೇಡ್ಕರ್ ಅವರ, ಜಗಜೀವನ್ ರಾಮರವರ ಪಾದಗಳಲ್ಲಿ ನಮಸ್ಕರಿಸಿ ನಾನು ಕಾರ್ಯಕ್ರಮದಿಂದ ತೆರಳ್ತಾ ಇದ್ದೇನೆ. ನಮಸ್ಕಾರ.